ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಕುಂಭ ರಾಶಿಯ ಮಾಸ ಭವಿಷ್ಯ ಫಲ ತಿಳಿಯೋಣ. ಕುಂಭ ರಾಶಿಯ ಶತಭಿಷ ಹಾಗೂ ಧನಿಷ್ಠ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲ. ಪೂರ್ವ ಭಾದ್ರಪದ ನಕ್ಷತ್ರಜರಿಗೆ ಶುಭಾಶುಭ ಮಿಶ್ರಫಲ. ಈ ಜನವರಿ ತಿಂಗಳಲ್ಲಿ ಕುಂಭರಾಶಿ ಸಂಜಾತರಿಗೆ ಸಕಲವೂ ಒಳಿತಾಗಲಿದೆ. ಏಕೆಂದರೆ ಎರಡನೇ ಮನೆಯಲ್ಲಿನ ಶನಿ ಸಂಚಾರ ಒಂದನ್ನು ಹೊರತುಪಡಿಸಿದರೆ ಮಿಕ್ಕೆಲ್ಲ ಗ್ರಹಗಳ ಶುಭ ಕೃಪೆ ಅನುಗ್ರಹ ನಿಮ್ಮ ಮೇಲಿದೆ. ಪಂಚಮದಲ್ಲಿ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಸಂಚರಿಸುತ್ತಿರುವ ದೇವಗುರು ಬೃಹಸ್ಪತಿ, ನಿಮ್ಮ ಲಾಭಸ್ಥಾನದಲ್ಲಿ ತಿಂಗಳ ಮೊದಲಾರ್ಧ ಸಂಚರಿಸುವಂತಹ ಆದಿತ್ಯ ನಿಮಗೆ ಎಲ್ಲ ರೀತಿಯಾದಂತಹ ಒಳಿತಿಗೂ ಕಾರಣನಾಗುತ್ತಾನೆ. ಇಷ್ಟು ದಿನಗಳ ಕಾಲ ಮಂದಗತಿಯಲ್ಲಿ ಚಲಿಸುತ್ತಿದ್ದಂತಹ ಕೆಲಸಗಳು ಈಗ ಒಳ್ಳೆಯ ಗತಿಯನ್ನು ಪಡೆದುಕೊಳ್ಳಲಿದ್ದು, ಒಂದೊಂದಾಗಿ ಒಂದೊಂದಾಗಿ ಕಾರ್ಯಗಳು ಅನುಷ್ಠಾನಗೊಳ್ಳುತ್ತದೆ. ಭೂಮಿ ಸಂಬಂಧಿತ ಉದ್ಯಮಿ, ಉದ್ಯೋಗಿ ಅಥವಾ ಮಧ್ಯವರ್ತಿಗಳು, ಹಾಗೆಯೇ ಷೇರು ವ್ಯವಹಾರಿಗಳು, ದಾಸ್ತಾನುದಾರರು, ಸಗಟು ಮಾರಾಟಗಾರರು ಎಲ್ಲರಿಗೂ ಜನವರಿ ತಿಂಗಳು ಅತ್ಯುತ್ತಮ ತಿಂಗಳಾಗಲಿದ್ದು, ನಿರೀಕ್ಷೆಗಿಂತ ಹೆಚ್ಚಿನ ಉತ್ತಮ ಪ್ರತಿಫಲಗಳು ಸಿಗಲಿದೆ. ಹಾಗೆಯೇ ಉತ್ತಮ ಆರೋಗ್ಯ ಭಾಗ್ಯ, ಉತ್ತಮ ಕೌಟುಂಬಿಕ ಹಾಗೂ ವೈಯಕ್ತಿಕ ಜೀವನವು ಈ ಜನವರಿ ತಿಂಗಳಲ್ಲಿ ಕುಂಭರಾಶಿ ಸಂಜಾತರಿಗೆ ಲಭ್ಯವಿದೆ. ಮದುವೆಯಾಗುವಂತಹ ಯೋಗ, ಮದುವೆಯಾಗಿರುವಂಥವರಿಗೆ ಸಂತಾನ ಭಾಗ್ಯ, ಹಾಗೆಯೇ ಆಸ್ತಿ ಖರೀದಿ, ವಾಹನ ಖರೀದಿ, ಒಡವೆಗಳ ಖರೀದಿ, ಎಲ್ಲ ರೀತಿಯಾದಂತಹ ಭೋಗ ಜೀವನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ನೀವು ಏನನ್ನು ನಿರೀಕ್ಷೆ ಮಾಡಿರಲಿಲ್ಲವೋ ಅವೆಲ್ಲವೂ ಸಹಿತ ಆಗುವಂತಹ ಶುಭ ತಿಂಗಳು ಇದಾಗಲಿದೆ. ನಿಮಗೆ ನಿಮ್ಮ ಒಂದು ಧನ ಸಂಪಾದನೆಯ ಕ್ಷೇತ್ರದಲ್ಲಿ ವಿಪುಲವಾದಂತಹ ಅವಕಾಶಗಳು ಒದಗಿ ಬರಲಿದೆ. ಅದೇ ರೀತಿಯಾಗಿ ಆಕಸ್ಮಿಕವಾಗಿ ದೊಡ್ಡ ಮೊತ್ತದ ಧನಾಗಮನ ಯೋಗವೂ ಉಂಟು. ಈ ಎಲ್ಲವೂ ಸಹಿತ ಗುರುವಿನ ಐದನೇ ಮನೆಯ ಶುಭ ಗೋಚಾರ ಫಲದಿಂದಲೇ ಕುಂಭರಾಶಿ ಸಂಜಾತರಿಗೆ ಸಿಗಲಿದೆ.
ಮಕ್ಕಳ ವಿಚಾರವಾಗಿ ನೀವು ಸಂತುಷ್ಟರಾಗಲಿದ್ದೀರಿ. ಮಕ್ಕಳ ಪ್ರಗತಿ ಏಳ್ಗೆ ನಿಮ್ಮಲ್ಲಿ ಸುಖ, ಶಾಂತಿ, ಸಮಾಧಾನವನ್ನು ತರಲಿದೆ. ಹಾಗೆಯೇ ಹೊಸ ಹೊಸ ವ್ಯವಹಾರಗಳನ್ನು ಸಹಿತ ನೀವು ಆರಂಭಿಸುವ ಸಾಧ್ಯತೆ ಇದೆ. ಇರುವ ಸಂಪಾದನೆಯ ಜೊತೆಗೆ ಮತ್ತೊಂದು ಉಪ ಆದಾಯ ಮೂಲವನ್ನು ನೀವೇ ಕಂಡುಕೊಳ್ಳುವಿರಿ. ಹೊಸ ಹೊಸ ಪಾಲುದಾರಿಕೆಯ ವ್ಯವಹಾರಗಳಲ್ಲಿ ನೀವು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಿರಿ. ಈ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ತೀವ್ರ ಪೀಡನೆ ನಿಮ್ಮನ್ನು ಕಾಡಲಾರದು. ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ನಿಮಗೆ ಎಲ್ಲವೂ ಒಳಿತೇ ಉಂಟಾಗುತ್ತದೆ. ಸ್ವಲ್ಪ ಮಟ್ಟಿಗೆ ಸ್ತ್ರೀ ವರ್ಗದಿಂದ ಬೇಸರವಾಗಬಹುದಾದ ಸಣ್ಣ ಪುಟ್ಟ ಘಟನೆಗಳು ನಡೆಯಬಹುದು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲೂ ಸಹಿತ ಜನವರಿ ತಿಂಗಳು ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ಅಥವಾ ಪೀಡನೆಯನ್ನು ಉಂಟು ಮಾಡಲಾರದು. ನಿಮಗೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲು ಶನೈಶ್ವರಕೃತ ನರಸಿಂಹಸ್ತುತಿ ಹಾಗೂ ಹನುಮಾನ್ ಕವಚ ಸ್ತೋತ್ರವನ್ನು ಪ್ರತಿನಿತ್ಯವೂ ಶ್ರದ್ಧಾಭಕ್ತಿಯಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ಒಳಿತುಂಟಾಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.